ಮೈಸೂರಿನ ಮಹಾರಾಣಿ ಮಹಿಳಾ ಕಾಲೇಜಿನಲ್ಲಿ ಆಯೋಜಿಸಿದ್ದ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಯುವ ನಿಧಿ ಯೋಜನೆಯ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾ ಕೆವಿ ರಾಜೇಂದ್ರ ಇಂದು ಉದ್ಘಾಟಿಸಿದರು. ಪ್ರಾಂಶುಪಾಲ ಡಾ ಎಂ ಅಬ್ದುಲ್ ರಹಿಮಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯುವ ನಿಧಿಯ ಪೋಸ್ಟರ್ ಅನ್ನು
ತಮ್ಮ ತಮ್ಮ ಸ್ಟಡೀಸ್ ಅನ್ನ
ಬಳಿಕ ಜಿಲ್ಲಾಧಿಕಾರಿ ಡಾ ಕೆವಿ ರಾಜೇಂದ್ರ, ರಾಷ್ಟ್ರೀಯ ಯುವ ದಿನದಂದು ಯುವ ನಿಧಿ ಯೋಜನೆ ಜಾರಿಯಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನಿರುದ್ಯೋಗ ಪದವೀಧರರಿಗೆ ಯೋಜನೆಯಿಂದ ಆರ್ಥಿಕವಾಗಿ ಸಹಾಯವಾಗಲಿದೆ. ಅರ್ಹರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಅದೇ ಮೂಲ ಉದ್ದೇಶ. ಈವನ್ ವಿವೇಕಾನಂದರು ಕೂಡ ಯುವಕರನ್ನ ಹೇಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿದ್ರಿಸಬೇಡಿ ಅಥವಾ ರೆಸ್ಟ್ ಮಾಡಬೇಡಿ ಅಂತ ಹೇಳಿದ ಉದ್ದೇಶನೇ ಅದು. ನಾನು ನಿಮ್ಗೆ ಹೇಳೋದಿಷ್ಟೇ, ನಿಮ್ಮ ಜೊತೆಗಿರುವಂತಹ ಒಂದು ಐವತ್ತು ಜನಗಳಲ್ಲಿ ಯಾರ್ಯಾರಿಗಿದೆ ಇಲ್ಲ ಅನ್ನೋದನ್ನ ನೀವು ತಿಳ್ಕೊಂಡು ಅವ್ರಿಗೇನಾದ್ರೂ ಹದಿನೆಂಟು ವರ್ಷ ತುಂಬಿರೋರಿಗೆ ವೋಟರ್ಸ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಅದನ್ನ ಅಪ್ಲೈ ಮಾಡೋದಕ್ಕೆ ಹೇಳಿ. ಓಕೆ, ಅದು ಒಂದು ರೆಸ್ಪಾನ್ಸಿಬಲ್ ಆಗಿರುವಂತಹ ಒಂದು ಡೆಮೋಕ್ರಸಿಯನ್ನು ಕಟ್ಟೋದಕ್ಕೂ ಕೂಡ ಸಹಾಯ ಆಗುತ್ತೆ.
ನಮ್ಮ ಕಾಲೇಜಲ್ಲಿ ಇವತ್ತು ಯುವ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಎಚ್ಎಂ ಅನು ಯುವನಿಧಿ ಯೋಜನೆಗೆ ನೋಂದಣಿ ಮಾಡಿಸಿದ್ದು, ಮುಂದಿನ ಭವಿಷ್ಯಕ್ಕೆ ಇದು ಸಹಾಯವಾಗಲಿದೆ ಎಂದು ಸಂತಸ ಹಂಚಿಕೊಂಡರು.
ಎಜುಕೇಷನಿಗೆಲ್ಲ ಇದು ಮಂತ್ಲಿ ಮಂತ್ಲಿ ಅಮೌಂಟ್ ಬರೋದ್ರಿಂದ ತುಂಬ ಎಲ್ಪ್ ಆಗ್ತಿದೆ. ನಮಗೊಂದು ಕಾನ್ಫಿಡೆನ್ಸ್ ಬಂದೈತೆ. ಮುಂದೆ ಹೈಯರ್ ಎಜುಕೇಷನ್ ಮಾಡೋಕ್ಕೆ ಆಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕನ್ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಿಗೆ ಹೋಗೋಕ್ಕಾದ್ರೂ ಎಲ್ಪ್ ಆಗುತ್ತೆ. ಒಂದು ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡಿದೆ ಈ ಯೋಜನೆ ಅಂತ.
ಮಕ್ಳಿಗೂ ತುಂಬ ಹೆಲ್ಪ್ ಆಗುತ್ತೆ.
ವಿದ್ಯಾರ್ಥಿನಿ ನಾಗರತ್ನ, ನಿರುದ್ಯೋಗ ಪದವೀಧರರಿಗೆ ಉನ್ನತ ಶಿಕ್ಷಣ ಪಡೆಯಲು ಯುವನಿಧಿ ಯೋಜನೆ ಉತ್ತೇಜನ ನೀಡುತ್ತದೆ ಎಂದರು.
ಸ್ವಾಮಿ ವಿವೇಕಾನಂದರ ಜಯಂತಿ ದಿವಸ ಆರಂಭ ಆಗಿರೋದು ಇನ್ನೂ ಖುಷಿ ಆಗ್ತಿದೆ. ಯುವ ನಿಧಿಯವ್ರಿಗೆ ಸ್ವಲ್ಪ ಯಾವ್ದು ಈಗ ಹಳ್ಳಿ ಮಕ್ಕಳಿಗೆ ಹೈಯರ್ ಸ್ಟಡೀಸ್ ಮಾಡೋಕ್ಕಾಗಲ್ಲ ಅಂದರೂ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಈ ರೀತಿ ಸರ್ಕಾರದಿಂದ ಯೋಜನೆಗಳನ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನಮ್ಮಂಥ ಹಳ್ಳಿ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದರ ಎಲ್ಲ
ಪ್ರಾಂಶುಪಾಲರಾದ ಡಾ ಎಂ ಅಬ್ದುಲ್ ರಹಿಮಾನ್ ಕಾಲೇಜಿನಲ್ಲಿ ಯೋಜನೆ ಕುರಿತು ಅರಿವು ಮೂಡಿಸುತ್ತಿದ್ದು, ಯೋಜನೆಯ ನೋಂದಣಿ ಕಾರ್ಯಕ್ಕೆ ಸಹಕರಿಸಲಾಗುತ್ತಿದೆ ಎಂದು ಹೇಳಿದರು.
ಕಾರ್ಯಕ್ರಮಕ್ಕೆ ಅಥವಾ ಯುವ ನಿಧಿ ಯೋಜನೆ ಸಂಬಂಧಪಟ್ಟಂಥ ಎಲ್ಲ ಪ್ರೋಗ್ರಾಮ್ಗಳನ್ನು, ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ನಮ್ಮ ಕಾಲೇಜಿನಲ್ಲಿ ಒಂದು ಹೆಲ್ಪ್ಲೈನ್ ಸೆಂಟರ್ ಅಂತ ಒಂದು ಮಾಡ್ಕೊಂಡಿದ್ದೀವಿ, ಪ್ರಾಂಶುಪಾಲರ ಚೇಂಬರ್ ಪಕ್ಕದಲ್ಲೇ, ಕೊಠಡಿ ಪಕ್ಕದಲ್ಲೇ. ಸೊ ವಿದ್ಯಾರ್ಥಿನಿಯರು ಯಾರಿಗಾದರೂ ಏನಾದರೂ ತೊಂದರೆ ಆದರೆ ಬಂದು ಅಲ್ಲಿ ನಮ್ಮ ಹೆಲ್ಪ್ಲೈನಲ್ಲಿ ಯುವ ನಿಧಿ ಪೋರ್ಟಲ್ಗೆ ನೋಂದಣಿಯನ್ನು ಮಾಡ್ಬೋದು.